Audio Jungle.
ಕರ್ನಾಟಕದ ಪುಣ್ಯಭೂಮಿಯಲ್ಲಿ ಹೊಯ್ಸಳರ ಕಲಾ ವೈಭವವನ್ನು ಹೊತ್ತು ಹಾಸನ ನಗರದ ಹೃದಯ ಭಾಗದಲ್ಲಿ ಒಂದು ಅನನ್ಯ ರಹಸ್ಯ ಮನೆ ಮಾಡಿದೆ. ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಅಲೌಕಿಕ ಪವಾಡಗಳಿಗೆ ಸಾಕ್ಷಿಯಾದ ಗರ್ಭಗುಡಿ. ಜಗನ್ಮಾತೆ ಹಾಸನಾಂಬೆ ನೆಲೆಸಿರುವ ಶ್ರೀ ಕ್ಷೇತ್ರ. ವರ್ಷದಲ್ಲಿ ಕೇವಲ 9 ದಿನದಿಂದ 15 ದಿನಗಳವರೆಗೆ ಮಾತ್ರ ಭಕ್ತರಿಗೆ ದರ್ಶನ ನೀಡುತ್ತಾಳೆ ಈ ತಾಯಿ. ಈ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ಸಾಲುಗಟ್ಟಿ ನಿಲ್ಲುತ್ತಾರೆ. ಆದರೆ ಉಳಿದ 51 ವಾರಗಳು ಗರ್ಭಗುಡಿಯು ಬೀಗ ಮುದ್ರೆ ಹಾಕಿದಾಗ ಅದರೊಳಗೆ ಏನಾಗುತ್ತದೆ ಎನ್ನುವುದು ಯಕ್ಷಪ್ರಶ್ನೆ. ಇತಿಹಾಸದ ದಾಖಲೆಗಳೇ ಉತ್ತರ ನೀಡಲಾಗದ ಆ ಅಲೌಕಿಕ ಪವಾಡಗಳ ಸತ್ಯಾಂಶವೇನು? ಭಕ್ತಿಯ ಸತ್ಯ ಮತ್ತು ದೈವಿಕ ನ್ಯಾಯದ ಮಹಾಕಾವ್ಯವೇ ಶ್ರೀ ಹಾಸನಾಂಬೆಯ ಕತೆ. ಮಂದಿರ ದರ್ಶನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ, ಶ್ರೀ ಹಾಸನಾಂಬ ದೇವಿಯ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿಯುತ್ತಾ ಹೋಗೋಣ. ಹಾಸನಾಂಬೆ ದೇವಾಲಯದ ಇತಿಹಾಸ 12ನೇ ಶತಮಾನದಷ್ಟು ಪ್ರಾಚೀನವಾದದ್ದು. ಇದನ್ನು ಪಾಳೆಗಾರರಾದ ಕೃಷ್ಣಪ್ಪ ನಾಯಕ ಹಾಗೂ ಸಂಜೀವ ನಾಯಕ ಅವರ ಕಾಲದಲ್ಲಿ ಸ್ಥಾಪಿಸಲಾಯಿತು ಎಂದು ಈ ಸ್ಥಳದಲ್ಲಿ ದೊರೆತ ಶಿಲಾಶಾಸನಗಳು ತಿಳಿಸುತ್ತವೆ. ಹಾಸನ ಜಿಲ್ಲೆ ಹೊಯ್ಸಳರ ವಾಸ್ತುಶಿಲ್ಪದ ವೈಭವಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಾಲಯವೂ ಸಹ ಹೊಯ್ಸಳರ ಶೈಲಿ ಮತ್ತು ಹಿಂದೂ ದೇವಾಲಯದ ವಾಸ್ತುಶಿಲ್ಪದ ಒಂದು ಉತ್ತಮ ಉದಾಹರಣೆಯಾಗಿದೆ. ಹಾಸನ ನಗರಕ್ಕೆ ಮೊದಲು ಸಿಂಹಾಸನಪುರಿ ಎಂಬ ಹೆಸರಿತ್ತು ಎಂದು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಈ ಹೆಸರು ಮಹಾಭಾರತದ ಕಾಲದ ಅರ್ಜುನನ ಮೊಮ್ಮಗ ಜನಮೇಜಯನು ಶಾಪಗ್ರಸ್ತನಾಗಿದ್ದಾಗ ಇಲ್ಲಿ ನೆಲೆಸಿದ್ದರಿಂದ ಬಂದಿದೆ ಎಂದು ನಂಬಿಕೆಯೂ ಸಹ ಇದೆ. ಆದರೆ ಕಾಲಾನಂತರದಲ್ಲಿ ಈ ಕ್ಷೇತ್ರದಲ್ಲಿ ಅಧಿದೇವತೆ ಹಾಸನಾಂಬೆ ನೆಲೆಯಾಗಿದ್ದರಿಂದ ಸಿಂಹಾಸನಪುರಿ ಎಂಬ ಹೆಸರು ಕಾಲಕ್ರಮೇಣ ಹಾಸನ ಎಂದು ಪ್ರಖ್ಯಾತಿ ಪಡೆಯಿತು. ಹಾಸನಾಂಬೆಯೇ ಈ ನಗರದ ಗ್ರಾಮದೇವತೆ. ಕೃಷ್ಣಪ್ಪ ನಾಯಕನ ಕಾಲದಲ್ಲಿ ಒಂದು ವಾರದ ಘಟನೆಯೊಂದರಲ್ಲಿ ದೇವಾಲಯದ ಸ್ಥಳದಲ್ಲಿ ಆದಿಶಕ್ತಿ ಸ್ವರೂಪಿಣಿ ತಾನೇ ನೆಲೆಸುತ್ತೇನೆಂದು ಘೋಷಿಸಿದ ಕಾರಣ ಇಲ್ಲಿ ದೇವಾಲಯ ನಿರ್ಮಿಸಲಾಯಿತು ಎಂಬುದನ್ನು ಮತ್ತೊಂದು ಇತಿಹಾಸ ತಿಳಿಸುತ್ತದೆ. ಈ ಅಂಶವನ್ನು ಪರಿಶೀಲಿಸಿದರೆ 12ನೇ ಶತಮಾನದಲ್ಲಿ ಪಾಳೆಗಾರರು ದೇವಸ್ಥಾನವನ್ನು ನಿರ್ಮಿಸಿರುವುದು ನಿಜವಾದರೂ ಆ ಜಾಗದಲ್ಲಿ ದೇವಿಯ ಶಕ್ತಿ ಮೂಲವು ಈಗಾಗಲೇ ನೆಲೆಸಿತ್ತು ಎಂದು ಅರ್ಥವಾಗುತ್ತದೆ. ದೈವಿಕ ಶಕ್ತಿಯ ಮೂಲವು ವಾಸ್ತುಶಿಲ್ಪದ ಕಾಲಮಾನವನ್ನು ಮೀರಿ ನಿಂತಿದೆ ಎಂಬುದನ್ನು ಈ ಕ್ಷೇತ್ರ ಸ್ಪಷ್ಟಪಡಿಸುತ್ತದೆ.
ಹಾಸನಾಂಬೆ ದೇವಾಲಯದ ಅತ್ಯಂತ ವಿಶಿಷ್ಟ ಮತ್ತು ರಹಸ್ಯಮಯ ಅಂಶವೇನೆಂದರೆ ದೇವಿಯ ಮೂಲ ಸ್ವರೂಪ. ಇಲ್ಲಿ ದೇವಿಯು ಶಿಲಾವಿಗ್ರಹದ ಬದಲಾಗಿ ಹುತ್ತದ ರೂಪದಲ್ಲಿಯೇ ದೇವಿಯನ್ನು ಆರಾಧಿಸಲಾಗುತ್ತದೆ. ಈ ಹುತ್ತವು ಆದಿಮ ಶಕ್ತಿ ಪೂಜಾ ವಿಧಾನವನ್ನು ಪ್ರತಿನಿಧಿಸುತ್ತದೆ. ಈ ಆದಿ ಮೂಲವಾದ ಶಕ್ತಿಯನ್ನು 12ನೇ ಶತಮಾನದ ಪ್ರೌಢ ವಾಸ್ತುಶಿಲ್ಪದೊಳಗೆ ಪ್ರತಿಷ್ಠಾಪಿಸಿರುವುದು ಆಧುನಿಕತೆ ಮತ್ತು ಪ್ರಾಚೀನ ಸಂಸ್ಕೃತಿಗಳ ನಡುವಿನ ಸಮನ್ವಯದ ಅದ್ಭುತವನ್ನು ತೋರಿಸುತ್ತದೆ. ದೇವಾಲಯದ ಆವರಣದಲ್ಲಿ ಹಾಸನಾಂಬೆಯನ್ನು ಕುಂಭಗಳ ರೂಪದಲ್ಲಿ ಪ್ರತಿಷ್ಠಾಪಿಸಿ ಆ ಕುಂಭಗಳಿಗೆ ಹೆಣ್ಣು ದೇವತೆಗಳ ಮುಖವಾಡಗಳನ್ನು ಹಾಕಿ ಅಲಂಕರಿಸಲಾಗುತ್ತದೆ. ಈ ಹುತ್ತದ ಆರಾಧನೆಯು ದೇವಿಯ ಸ್ವಯಂ ಉದ್ಭವ ಮೂರ್ತಿಯಾಗಿದ್ದಾಳೆ ಎಂದು ನಂಬಿಕೆಯನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಈ ಹುತ್ತವೇ ಗರ್ಭಗುಡಿಯ ಎಲ್ಲ ರಹಸ್ಯಗಳ ಕೇಂದ್ರ ಬಿಂದುವಾಗಿದ್ದು ವರ್ಷಕ್ಕೊಮ್ಮೆ ಇಲ್ಲಿ ನಡೆಯುವ ಪವಾಡಗಳಿಗೆ ಸಾಕ್ಷಿಯಾಗಿದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಹಾಸನಾಂಬೆಯ ನೆಲೆಯು ಕಾಶಿಯೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಎಂಬ ಸಪ್ತ ಮಾತೃಕೆಯರು ವಾರಣಾಸಿಯ ಅಥವಾ ಕಾಶಿಯಿಂದ ದಕ್ಷಿಣ ಭಾರತದ ಕಡೆಗೆ ವಾಯು ವಿಹಾರಾರ್ಥವಾಗಿ ಬಂದು ನೆಲೆಸಿದ ಕಥೆಯಾಗಿದೆ. ಅಂಧಕಾಸುರನೆಂಬ ರಾಕ್ಷಸನನ್ನು ಶಿವನೊಂದಿಗೆ ಸಪ್ತ ಮಾತೃಕೆಯರು ಸೇರಿ ಅವನನ್ನು ಸಂಹರಿಸುತ್ತಾರೆ. ನಂತರ ಅವರು ಅಲ್ಲಿಂದ ವಾಯು ವಿಹಾರಕ್ಕಾಗಿ ದಕ್ಷಿಣ ಭಾರತದ ಕಡೆಗೆ ಬರುತ್ತಾರೆ. ಆ ಸಮಯದಲ್ಲಿ ಸಿಂಹಾಸನಪುರಿಯನ್ನು ತಲುಪಿದಾಗ ಇಲ್ಲಿನ ಪ್ರಕೃತಿ ಸೌಂದರ್ಯ ಮತ್ತು ಶಾಂತ ವಾತಾವರಣಕ್ಕೆ ಮಾರಿ ಹೋಗುತ್ತಾರೆ. ಆಗ ತಾಯಂದಿರು ಈ ಸ್ಥಳದಲ್ಲಿಯೇ ಶಾಶ್ವತವಾಗಿ ನೆಲೆಸಲು ನಿರ್ಧರಿಸುತ್ತಾರೆ. ಕಾಶಿಯಂತಹ ಪವಿತ್ರ ಸ್ಥಳದಿಂದ ಶಕ್ತಿಯ ಮೂಲಗಳು ದಕ್ಷಿಣದ ಭೂಮಿಗೆ ಸ್ಥಳಾಂತರಗೊಂಡಿವೆ ಎಂಬ ನಂಬಿಕೆಯು ಹಾಸನಾಂಬೆಗೆ ಸಿಂಹಾಸನೇಶ್ವರಿ ಎಂಬ ವೈಶಾಲ್ಯತೆಯನ್ನು ತಂದುಕೊಟ್ಟಿದೆ. ಇದು ಭಾರತದಾದ್ಯಂತ ಶಕ್ತಿ ಪೂಜೆಯ ವಿಸ್ತಾರ ಮತ್ತು ಸಮ್ಮಿಲನವನ್ನು ಎತ್ತಿ ತೋರಿಸುತ್ತದೆ. ಸಪ್ತ ಮಾತೃಕೆಯರಲ್ಲಿ ವೈಷ್ಣವಿ, ಮಹೇಶ್ವರಿ ಮತ್ತು ಕೌಮಾರಿ ದೇವಿಯರು ಹಾಸನಾಂಬೆ ಸ್ವರೂಪದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದರು. ಚಾಮುಂಡಿ, ವಾರಾಹಿ ಮತ್ತು ಇಂದ್ರಾಣಿ ದೇವತೆಗಳು ಹಾಸನ ನಗರದ ಮಧ್ಯಭಾಗದಲ್ಲಿರುವ ದೇವಿಗಿರಿಯ ಕಲ್ಯಾಣಿಯಲ್ಲಿ ನೆಲೆಸಿದರು. ಬ್ರಾಹ್ಮಿ ದೇವಿಯು ಹಾಸನದ ಹತ್ತಿರವಿರುವಂತಹ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿದರು. ಹೀಗೆ ಇಡೀ ಹಾಸನದ ಜಿಲ್ಲೆಯಲ್ಲಿ ನೆಲೆಸಿದ ಸಪ್ತ ಮಾತೃಕೆಯರು ರಕ್ಷಣಾ ಕವಚದಂತೆ ಹಾಸನ ನಗರವನ್ನು ಕಾಯುತ್ತಾ ನಿಂತಿದ್ದಾರೆ ಎನ್ನುವ ದೃಢ ನಂಬಿಕೆ ಭಕ್ತರದ್ದಾಗಿದೆ. ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ.
ಹಾಸನಾಂಬೆ ದೇವಾಲಯದ ವಾರ್ಷಿಕ ಜಾತ್ರಾ ಮಹೋತ್ಸವವು ಕರ್ನಾಟಕ ರಾಜ್ಯದ ವಿಶೇಷ ಧಾರ್ಮಿಕ ಆಚರಣೆಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ದೀಪಾವಳಿ ಕಾಲದಲ್ಲಿ ಆಶ್ವಯುಜ ಮಾಸ ಪೌರ್ಣಮಿಯ ನಂತರ ಬರುವ ಗುರುವಾರದಂದು ದೇವಾಲಯದ ಬಾಗಿಲನ್ನು ತೆರೆಯಲಾಗುತ್ತದೆ. ನಂತರ ಬಲಿಪಾಡ್ಯಮಿಯ ಮೂರನೇ ದಿನ ಬಾಗಿಲನ್ನು ಮುಚ್ಚಲಾಗುತ್ತದೆ. ಪಂಚಾಂಗದ ಪ್ರಕಾರ ಈ ದರ್ಶನವು ಕನಿಷ್ಠ 9 ದಿನದಿಂದ ಗರಿಷ್ಠ 15 ದಿನಗಳವರೆಗೆ ದರ್ಶನ ಮತ್ತು ಪೂಜಾದಿಗಳನ್ನು ನಡೆಸುತ್ತಾರೆ. ದೇವಾಲಯದ ಬಾಗಿಲು ತೆರೆಯುವ ಪ್ರಕ್ರಿಯೆ ಸರಳವಾದದ್ದಲ್ಲ. ಧಾರ್ಮಿಕ ವಿಧಿವಿಧಾನಗಳ ನಂತರ ಜಿಲ್ಲಾಡಳಿತ, ಅರ್ಚಕರು ಮತ್ತು ಮಾಧ್ಯಮ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಬಾಗಿಲನ್ನು ತೆರೆಯುತ್ತಾರೆ. ಆಧುನಿಕ ಕಾಲದಲ್ಲಿಯೂ ಈ ರಹಸ್ಯಮಯ ದೇವಾಲಯದ ವ್ಯವಸ್ಥಾಪನೆಯು ಸರ್ಕಾರಿ ಇಲಾಖೆಗಳ ಅಡಿಯಲ್ಲಿ ನಡೆಯುತ್ತದೆ. ಭಕ್ತರಿಗೆ ಧರ್ಮದರ್ಶನ ಉಚಿತವಾಗಿದ್ದು, ವಿಶೇಷ ದರ್ಶನಕ್ಕೆ ಶುಲ್ಕದ ಟಿಕೆಟುಗಳು ಲಭ್ಯವಿರುತ್ತವೆ. ಗರ್ಭಗುಡಿಯ ಬೀಗ ತೆಗೆದ ಕೂಡಲೇ ಭಕ್ತರು ಒಳಗೆ ಪ್ರವೇಶಿಸುವಂತಿಲ್ಲ. ಈ ನಿಯಮದ ಹಿಂದಿರುವ ವಿಶಿಷ್ಟ ಸಂಪ್ರದಾಯವು ದೇವಿಯ ಉಗ್ರ ಸ್ವರೂಪವನ್ನು ನಿಯಂತ್ರಿಸುವ ಪ್ರಯತ್ನವಾಗಿದೆ. ವರ್ಷಪೂರ್ತಿ ಏಕಾಂತದಲ್ಲಿ ನೆಲೆಸಿರುವ ದೇವಿಯು ಉಗ್ರವಾಗಿರುತ್ತಾಳೆ ಎಂಬ ನಂಬಿಕೆಯಿದೆ. ಬಾಗಿಲು ತೆರೆದ ಕೂಡಲೇ ದರ್ಶನ ಮಾಡಿದರೆ ಅಪಾಯವಾಗುವ ಸಾಧ್ಯತೆ ಇದೆ ಎಂಬುದು ಪ್ರತೀತಿಯಾಗಿದೆ. ಆದ್ದರಿಂದ ಬಾಗಿಲು ತೆಗೆಯುವ ದಿನದಂದು ಹಾಸನದ ತಳವಾರ ಮನೆತನದವರು ದೇವಿಯ ಗರ್ಭಗುಡಿಯ ಎದುರಿಗೆ ಬಾಳೆಕಂದನ್ನು ನೆಟ್ಟು ಪೂಜೆ ಸಲ್ಲಿಸುತ್ತಾರೆ. ನಂತರ ಭಕ್ತಿಯಿಂದ ದೇವಿಯನ್ನ ಸ್ತುತಿಸಿ ಆ ಬಾಳೆಕಂದನ್ನು ಕತ್ತರಿಸಿದ ನಂತರವೇ ದೇವಿಯ ಬಾಗಿಲನ್ನು ತೆಗೆದು ಭಕ್ತರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತದೆ. ಈ ಬಾಳೆಕಂದು ಕತ್ತರಿಸುವ ವಿಧಿಯು ದೇವಿಯ ತೀಕ್ಷ್ಣವಾದ ದೃಷ್ಟಿ ಮತ್ತು ತೀವ್ರ ಶಕ್ತಿಯನ್ನು ಮೊದಲು ತಡೆಹಿಡಿಯುವ ಮತ್ತು ಸಮತೋಲನಗೊಳಿಸುವ ಒಂದು ತಾಂತ್ರಿಕ ವಿಧಾನವಾಗಿದೆ. ಇದು ಸ್ಥಳೀಯ ಸಂಪ್ರದಾಯಗಳ ಮತ್ತು ದೈವಿಕ ಶಕ್ತಿ ಆರಾಧನೆಯ ಸೂಕ್ಷ್ಮತೆಯನ್ನು ತಿಳಿಸುತ್ತದೆ. ಹಾಸನಾಂಬ ದೇವಸ್ಥಾನದ ನಿಜವಾದ ವಿಸ್ಮಯವಿರುವುದು ವರ್ಷವಿಡೀ ಬೀಗ ಮುದ್ರೆ ಹಾಕಿರುವ ಗರ್ಭಗುಡಿಯೊಳಗೆ. ಇಲ್ಲಿ ನಡೆಯುವ ಪವಾಡಗಳು ವಿಜ್ಞಾನಕ್ಕೆ ಸವಾಲೆಸೆಯುತ್ತವೆ ಮತ್ತು ದೇವಿಯ ನಿರಂತರ ಶಕ್ತಿಯನ್ನು ದೃಢಪಡಿಸುತ್ತವೆ. ಮೊದಲನೆಯದು ನಂದಾದೀಪ. ದೇವಾಲಯದ ಬಾಗಿಲನ್ನು ಮುಚ್ಚುವ ಸಂದರ್ಭದಲ್ಲಿ ಅರ್ಚಕರು ತುಪ್ಪದಿಂದ ಹಚ್ಚುವ ದೀಪ ವರ್ಷಪೂರ್ತಿ ಆರದೆ ನಿರಂತರವಾಗಿ ಉರಿಯುತ್ತದೆ. ಅಷ್ಟೇ ಅಲ್ಲ, ದೀಪದಲ್ಲಿನ ತುಪ್ಪವು ಒಂದು ವರ್ಷದ ಅವಧಿಯಲ್ಲಿ ಖಾಲಿಯಾಗದಿರುವುದು ಮತ್ತೊಂದು ವಿಸ್ಮಯ. ಈ ಅಖಂಡ ಜ್ಯೋತಿಯು ದೇವಿಯ ನಿರಂತರ ಅಸ್ತಿತ್ವ ಮತ್ತು ಸೃಷ್ಟಿಯ ಕಲ್ಯಾಣಕ್ಕಾಗಿ ಆಕೆಯ ಶಕ್ತಿಯು ಸದಾ ಜಾಗೃತವಾಗಿರುತ್ತದೆ ಎಂಬುದರ ಸಂಕೇತವಾಗಿದೆ. ಎರಡನೆಯದು ಅಕ್ಷಯ ನೈವೇದ್ಯ ಮತ್ತು ಹೂವುಗಳ ಮಹಿಮೆ.
ಬಾಗಿಲು ಮುಚ್ಚುವ ಮುನ್ನ ದೇವಿಗೆ ಅರ್ಪಿಸಲಾದ 2 ಮೂಟೆ ಅಕ್ಕಿಯ ನೈವೇದ್ಯ ಮತ್ತು ಹೂವುಗಳು ಒಂದು ವರ್ಷದ ನಂತರ ಬಾಗಿಲು ತೆರೆದಾಗಲೂ ತಾಜಾ ಆಗಿರುತ್ತದೆ. ಅಕ್ಕಿ ಹಾಳಾಗದಿರುವುದು ಮತ್ತು ಹೂವುಗಳು ಬಾಡದೆ ನಳನಳಿಸುತ್ತಿರುವುದು ವಿಸ್ಮಯವಾಗಿದೆ. ಈ ಅಕ್ಷಯ ನೈವೇದ್ಯವು ದೇವಿಯು ತನ್ನ ಭಕ್ತರಿಗೆ ಮತ್ತು ಜಗತ್ತಿಗೆ ನೀಡುವ ನಿರಂತರ ಪೋಷಣೆ ಮತ್ತು ಸಂಪತ್ತಿನ ದೈವಿಕ ಭರವಸೆಯನ್ನು ನೀಡುತ್ತದೆ. ಮೂರನೆಯದು ಜಿನುಗುವ ನೀರಿನ ಪವಾಡ. ಹಾಸನಾಂಬೆಯ ಜೊತೆಗೆ ಇರುವ ಸಿದ್ದೇಶ್ವರ ಸ್ವಾಮಿಯ ಉದ್ಭವ ಮೂರ್ತಿಯ ಹಣೆಯ ಮೇಲಿಂದ ಸದಾ ನೀರು ಜಿನುಗುತ್ತಿರುತ್ತದೆ. ಈ ದೃಶ್ಯವು ದೇವಸ್ಥಾನದ ಆಧ್ಯಾತ್ಮಿಕ ಶಕ್ತಿಯ ಇನ್ನೊಂದು ಮುಖವನ್ನು ತೋರಿಸುತ್ತದೆ. ಹಾಸನಾಂಬೆ ಕ್ಷೇತ್ರದಲ್ಲಿ ನಡೆದಿರುವ 2 ಪ್ರಮುಖ ಕಥೆಗಳು ದೈವಿಕ ನ್ಯಾಯದ ಮಹತ್ವವನ್ನು ಸಾರುತ್ತವೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಕಾಣಸಿಗುವ ಸೊಸೆಕಲ್ಲು ಹಾಸನಾಂಬೆಯ ಕರುಣೆ ಮತ್ತು ಆಕೆಯ ಭಕ್ತಳ ಪಾವಿತ್ರ್ಯತೆಗೆ ಸಾಕ್ಷಿಯಾಗಿದೆ. ಒಂದು ಸಮಯದಲ್ಲಿ ಹಾಸನಾಂಬೆಯ ದರ್ಶನ ಪಡೆಯಲು ಪ್ರತಿನಿತ್ಯವೂ ಆ ಊರಿನ ಸೊಸೆಯೊಬ್ಬಳು ಬರುತ್ತಿದ್ದಳು. ಆ ಸೊಸೆಗೆ ಆಕೆಯ ಅತ್ತೆಯು ಅತಿ ಕ್ರೂರವಾಗಿ ಕಿರುಕುಳವನ್ನು ನೀಡುತ್ತಿದ್ದಳು. ಅವುಗಳೆಲ್ಲವನ್ನು ಸಹಿಸಿಕೊಂಡು ಅವಳು ಬಂದು ತನ್ನ ಕಷ್ಟಗಳನ್ನು ದೇವಿಯ ಮುಂದೆ ಹೇಳಿಕೊಳ್ಳುತ್ತಿದ್ದಳು. ಒಂದು ದಿನ ಆಕೆಯನ್ನು ಹಿಂಬಾಲಿಸಿಕೊಂಡು ಬಂದ ಅತ್ತೆಯು ದೇವಿಯ ಧ್ಯಾನದಲ್ಲಿ ಮಗ್ನಳಾಗಿದ್ದ ತನ್ನ ಸೊಸೆಗೆ ಸಿಟ್ಟಿನಿಂದ ದೇವಿಯ ಮುಂಭಾಗದಲ್ಲಿದ್ದ ಚಂದ್ರಬಟ್ಟಲನ್ನು ತೆಗೆದುಕೊಂಡು ಸೊಸೆಯ ತಲೆಯ ಮೇಲೆ ಕುಕ್ಕಿದಳು. ನೋವನ್ನು ತಾಳಲಾರದೆ ಸೊಸೆಯು ಅಮ್ಮಾ ಹಾಸನಾಂಬೆ ಎಂದು ಭಕ್ತಿಯಿಂದ ಕೂಗಿದಾಗ ಭಕ್ತಳ ಕಷ್ಟವನ್ನು ನೋಡಲಾಗದೆ ದೇವಿ ಆಕೆಯನ್ನು ರಕ್ಷಿಸಲು ನಿರ್ಧರಿಸಿ ದೇವಿಯು ತನ್ನ ನಿಜ ಸ್ವರೂಪದಲ್ಲಿ ಬಂದು ಅತ್ತೆಗೆ ಶಾಪವನ್ನು ನೀಡಿ ಅವಳಿಗೆ ಶಿಕ್ಷಿಸಿದಳು. ಆನಂತರ ದೇವಿ ತನ್ನ ಸನ್ನಿಧಿಯಲ್ಲೇ ಶಾಶ್ವತವಾಗಿ ಕಾಣುವಂತಿರು ಎಂದು ಸೂಚಿಸಿದಳು. ಆಗ ಆ ಭಕ್ತಳು ಅಲ್ಲಿಯೇ ಕಲ್ಲಾಗಿ ನೆಲೆಸಿದಳು. ಆ ಕಲ್ಲಾದ ಸೊಸೆ ಅತ್ತೆಯ ಕ್ರೌರ್ಯದಿಂದ ಮುಕ್ತಿ ಪಡೆದು ದೇವಿಯ ಸಾನ್ನಿಧ್ಯದಲ್ಲೇ ಶಾಶ್ವತ ಮೋಕ್ಷದೆಡೆಗೆ ಸಾಗುತ್ತಿದ್ದಾಳೆ. ಈ ಸೊಸೆ ಕಲ್ಲಿನ ವಿಗ್ರಹದ ಬಗ್ಗೆ ಮತ್ತೊಂದು ಮಹತ್ವದ ನಂಬಿಕೆಯಿದೆ. ಸೊಸೆ ಕಲ್ಲು ಪ್ರತಿ ವರ್ಷವೂ ಒಂದು ಭತ್ತದ ಕಾಳಿನ ತುದಿಯಷ್ಟು ದೇವಿಯತ್ತ ಚಲಿಸುತ್ತಿದೆ ಎಂದು ನಂಬಲಾಗಿದೆ. ಈ ಕಲ್ಲು ದೇವಿಯ ಹುತ್ತದ ಪಾದವನ್ನು ತಲುಪಿದ ಕ್ಷಣವೇ ಇಂದಿನ ಕಲಿಯುಗವು ಅಂತ್ಯಗೊಳ್ಳುತ್ತದೆ ಎಂಬುದು ಸ್ಥಳೀಯ ವಾಡಿಕೆಯಾಗಿದೆ. ದೈಹಿಕ ಯಾತನೆಯಿಂದ ಪಾರಾದ ಭಕ್ತಳು ದೈವಿಕ ಮೋಕ್ಷದೆಡೆಗೆ ಸಾವಿರಾರು ವರ್ಷಗಳ ನಿಧಾನಗತಿಯ ಪ್ರಯಾಣ ನಡೆಸುತ್ತಿದ್ದಾಳೆ ಎಂಬ ಕಥೆಯು ಭಕ್ತಿಯ ಪರಮಾವಧಿಯನ್ನು ಮತ್ತು ದೇವಿಯ ನ್ಯಾಯದ ಸೃಷ್ಟಿಚಕ್ರದ ಮೇಲೆ ಬೀರುವ ಮಹತ್ವದ ಪರಿಣಾಮವನ್ನು ಸೂಚಿಸುತ್ತದೆ. ಮತ್ತೊಂದು ಕಲಿಯುಗದ ಸಾಕ್ಷಿಯಾಗಿ ಇಲ್ಲಿರುವುದೇ Kallappana Gudi. ಹಾಸನಾಂಬೆಯು ಭಕ್ತರ ಪಾಲಿಗೆ ಕರುಣಾಮಯಿಯಾಗಿದ್ದರೆ ದುಷ್ಕರ್ಮಿಗಳ ಪಾಲಿಗೆ ಉಗ್ರ ಸ್ವರೂಪಿಯಾಗಿ ಸಹ ನಿಲ್ಲುತ್ತಾಳೆ. ಒಮ್ಮೆ 4 ಮಂದಿ ಕಳ್ಳರು ದೇವಿಯ ಮೇಲಿನ ಆಭರಣಗಳನ್ನು ಅಪಹರಿಸುವ ಉದ್ದೇಶದಿಂದ ದೇವಾಲಯಕ್ಕೆ ಒಳನುಗ್ಗಿದರು. ಅವರು ಆಭರಣಗಳನ್ನು ಕದಿಯಲು ಮುಂದಾದಾಗ ಕುಪಿತಳಾದ ದೇವಿಯು ಅವರಿಗೆ ಶಾಪ ನೀಡಿ ತಕ್ಷಣ ಅವರು ಕಲ್ಲಾಗಿ ಹೋಗುವಂತೆ ಮಾಡಿದಳು.
ಇಂದಿಗೂ ಆ 4 ಕಲ್ಲುಗಳನ್ನು ದೇವಾಲಯದ ಆವರಣದಲ್ಲಿ ನಾವು ಕಾಣಬಹುದು. ಸ್ಥಳೀಯವಾಗಿ ಇದನ್ನು Kallappana Gudi ಎಂದು ಕರೆಯಲಾಗುತ್ತದೆ. ಈ ಕಥೆಯು ದೇವಿಯು ಭಕ್ತಳನ್ನು ಕಾಪಾಡುವಷ್ಟೇ ವೇಗವಾಗಿ ಅನ್ಯಾಯ ಮತ್ತು ದುಷ್ಕೃತ್ಯಗಳಿಗೆ ತಕ್ಷಣ ಶಿಕ್ಷೆಯನ್ನು ನೀಡುತ್ತಾಳೆ ಎಂಬುದನ್ನು ಸಾಬೀತುಪಡಿಸುತ್ತದೆ. ಇದು ಹಾಸನಾಂಬೆ ಕ್ಷೇತ್ರದ ನೈತಿಕ ನೀತಿ ಸಂಹಿತೆಯ ಆಧಾರ ಸ್ತಂಭವಾಗಿದೆ. ಹಾಸನಾಂಬೆ ದೇವಾಲಯದ ಪ್ರವೇಶ ದ್ವಾರದಲ್ಲಿಯೇ ಸಿದ್ದೇಶ್ವರ ಸ್ವಾಮಿಯ ದೇವಾಲಯವಿದೆ. ಸಾಮಾನ್ಯವಾಗಿ ಶಿವನನ್ನು ಲಿಂಗ ರೂಪದಲ್ಲಿ ಪೂಜಿಸಿದರೆ ಇಲ್ಲಿ ಸಿದ್ದೇಶ್ವರ ಸ್ವಾಮಿಯನ್ನು ಲಿಂಗ ರೂಪದಲ್ಲದೆ ಉದ್ಭವ ಮೂರ್ತಿಯಾಗಿ ಕಾಣಬಹುದು. ಈ ವಿಗ್ರಹವು ಭಗವಾನ್ ಶಿವನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡುವ ವಿಶಿಷ್ಟ ಆಕಾರದಲ್ಲಿದೆ. ಈ ದೇವಿಯ ಪ್ರಧಾನ ದೇವಾಲಯದ ಆವರಣದಲ್ಲಿ ಶಿವನ ಈ ವಿಶಿಷ್ಟ ರೂಪದ ಉಪಸ್ಥಿತಿಯು ಹಿಂದೂ ಧರ್ಮದ ಶೈವ ಮತ್ತು ಶಾಕ್ತೇಯ ಸಂಪ್ರದಾಯಗಳ ನಡುವಿನ ಸಾಮರಸ್ಯವನ್ನು ಸೂಚಿಸುತ್ತದೆ. ಈ ಉದ್ಭವ ಮೂರ್ತಿಯ ಹಣೆಯ ಮೇಲಿಂದ ಸದಾ ನೀರು ಜಿನುಗುತ್ತಿರುವುದು ಒಂದು ವಿಶಿಷ್ಟ ದೃಶ್ಯವಾಗಿದೆ. ಹಾಸನಾಂಬೆ ದೇವಾಲಯದ ಆವರಣದಲ್ಲಿರುವ ವಿಗ್ರಹಗಳಲ್ಲಿ ಇನ್ನೊಂದು ವಿರಳ ಕಲಾಕೃತಿ ಎಂದರೆ ಅದುವೇ ರಾವಣನ ವಿಗ್ರಹ. ಸಾಮಾನ್ಯವಾಗಿ ದಶಮುಖ ರಾವಣನನ್ನು ನೋಡಿದರೆ ಇಲ್ಲಿ ಆತನಿಗೆ 10 ತಲೆಗಳ ಬದಲಿಗೆ ಕೇವಲ 9 ತಲೆಗಳಿವೆ. ವಿಚಿತ್ರವೇನೆಂದರೆ ಈ ರಾವಣನು ವೀಣೆ ನುಡಿಸುತ್ತಿರುವ ಭಂಗಿಯಲ್ಲಿದ್ದಾನೆ. ಈ ವಿಗ್ರಹದ ಹಿಂದಿನ ರಹಸ್ಯ ನಿಗೂಢವಾಗಿದೆ. ಶಿವನ ಪರಮ ಭಕ್ತನಾದ ರಾವಣನು ಶಿವನನ್ನು ಒಲಿಸುವ ತನ್ನ ತಲೆಗಳನ್ನು ಅರ್ಪಿಸಿದ ಕಥೆಯ ಹಿಂದಿದೆ. ಇಲ್ಲಿ ಆತನಿಗೆ 9 ತಲೆಗಳಿರುವುದು ಆತ ಒಂದು ತಲೆಯನ್ನು ದೈವಿಕ ಶಕ್ತಿ ಅಥವಾ ಶಿವನಿಗೆ ಅರ್ಪಿಸಿದ್ದಾನೆ ಎಂಬುದನ್ನು ಸೂಚಿಸಬಹುದು. ಈ ವಿಗ್ರಹವು ಕೇವಲ ವಾಸ್ತುಶಿಲ್ಪದ ಕೌತುಕವಾಗಿದೆ. ಕಲಾವಿದನ ಮತ್ತು ಭಕ್ತರ ಪರಾಕಾಷ್ಠೆಯನ್ನು ಪ್ರತಿನಿಧಿಸುತ್ತದೆ. ಶಕ್ತಿ ಮತ್ತು ಶಿವನ ಕ್ಷೇತ್ರದಲ್ಲಿಯೂ ಆತ ತನ್ನ ವಿದ್ವತ್ತಿನಿಂದ ವಿನಾಯಿತಿ ಪಡೆದಿದ್ದಾನೆ ಎಂಬ ನಂಬಿಕೆಯನ್ನು ಪ್ರಕಟಪಡಿಸುತ್ತದೆ. ಹಾಸನಾಂಬೆ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಜಿಲ್ಲಾಡಳಿತವು ಲಕ್ಷಾಂತರ ಭಕ್ತರಿಗೆ ವ್ಯವಸ್ಥೆ ಮಾಡುತ್ತದೆ. ಧರ್ಮದರ್ಶನ ಉಚಿತವಾಗಿದ್ದು ಭಕ್ತರ ಅನುಕೂಲಕ್ಕಾಗಿ ವಿಶೇಷ ದರ್ಶನದ ಟಿಕೆಟುಗಳು ಸಹ ಲಭ್ಯವಿರುತ್ತದೆ. ಜಾತ್ರೆಯ ಸಮಯದಲ್ಲಿ ಸಂಚಾರ ನಿಯಮಗಳು, ಪಾರ್ಕಿಂಗ್ ಸ್ಥಳಗಳು, ಪಾದರಕ್ಷೆ ನಿಷೇಧ ಮತ್ತು ಸೂಕ್ತ ವಸ್ತ್ರ ಸಂಹಿತೆಯನ್ನು ಪಾಲಿಸಲು ಸೂಚಿಸಲಾಗುತ್ತದೆ. ಆಧುನಿಕ ಅಗತ್ಯಗಳಾದ ವೈದ್ಯಕೀಯ ಸೇವೆಗಳು, ಕುಡಿಯುವ ನೀರು ಮತ್ತು ವಿಶ್ರಾಂತಿ ಕೇಂದ್ರಗಳನ್ನು ಸಹ ಜಿಲ್ಲಾಡಳಿತವು ವ್ಯವಸ್ಥೆ ಮಾಡುತ್ತದೆ. ಈ ವ್ಯವಸ್ಥೆಗಳ ಮೂಲಕ ಹಾಸನಾಂಬೆಯ ದರ್ಶನವು ರಹಸ್ಯಮಯ ಪವಾಡದಷ್ಟೇ ಸುಸಂಘಟಿತವಾದ ಧಾರ್ಮಿಕ ಮತ್ತು ಪ್ರವಾಸೋದ್ಯಮದ ವಿದ್ಯಮಾನವಾಗಿದೆ.
ಹಾಸನಾಂಬೆ ದೇವಿಯ ಕತೆ ಕೇವಲ ಪುರಾಣವಾಗದೆ ಸತ್ಯದ ಮತ್ತು ನಿರಂತರವಾದ ಶಕ್ತಿಯ ಅಭಿವ್ಯಕ್ತಿಯಾಗಿದೆ. ವರ್ಷವಿಡೀ ಹುತ್ತದ ರೂಪದಲ್ಲಿ ನೆಲೆಸಿ ನಂದಾದೀಪವನ್ನು ಆರದಂತೆ ಕಾಯುವ ಈ ಜಗನ್ಮಾತೆ ತನ್ನ ಆಶೀರ್ವಾದದ ಮೈತ್ರಿಯ ನಗುವಿನ ಮೂಲಕ ಇಡೀ ಕ್ಷೇತ್ರವನ್ನು ರಕ್ಷಿಸುತ್ತಿದ್ದಾಳೆ. ಆಕೆಯ ನ್ಯಾಯಕಥೆಗಳು ಅಂದರೆ ಸೊಸೆ ಮತ್ತು ಕಳ್ಳರು ಕಲ್ಲಾಗಿದ್ದು, ದೈವಿಕ ಶಕ್ತಿಯು ಅನ್ಯಾಯವನ್ನು ಎಂದಿಗೂ ಸಹಿಸುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ದೀಪಾವಳಿಯ ಶುಭ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರಿಗೆ ದರ್ಶನ ನೀಡುವ ಹಾಸನಾಂಬೆ ಪ್ರತಿ ಭಕ್ತನ ಜೀವನದಲ್ಲಿ ಹೊಸ ಬೆಳಕು ಮತ್ತು ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುವ ಶಕ್ತಿಯನ್ನು ತುಂಬುತ್ತಾಳೆ. ಈ ಮಹಾಕ್ಷೇತ್ರದ ದರ್ಶನ ಪಡೆಯುವುದು ಜೀವನದ ಒಂದು ಭಾಗ್ಯ. ಮೈತ್ರಿಯ ಈ ಕ್ಷೇತ್ರದ ಮಹಿಮೆ ಯುಗ ಯುಗಾಂತರಗಳವರೆಗೂ ಸತ್ಯವಾಗಿಯೇ ಉಳಿಯಲಿ. ಹಾಸನಾಂಬೆ ದೇವಾಲಯದ ಕತೆ ಕೇವಲ ಒಂದು ಸ್ಥಳೀಯ ಪುರಾಣವಾಗಿ ಉಳಿಯದೆ ದಕ್ಷಿಣ ಭಾರತದ ಶಕ್ತಿ ಆರಾಧನೆ, ಹೊಯ್ಸಳರ ವಾಸ್ತುಶಿಲ್ಪ ಮತ್ತು ಅಲೌಕಿಕ ಪವಾಡಗಳ ಸಂಗಮವಾಗಿದೆ. ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವ ಸಂಪ್ರದಾಯವು ಆಧುನಿಕ ಜಗತ್ತಿನಲ್ಲಿ ದೇವಾಲಯದ ರಹಸ್ಯ ಮತ್ತು ಪ್ರಚಾರದ ನಡುವೆ ಒಂದು ವಿಶಿಷ್ಟವಾದ ಸಮತೋಲನವನ್ನು ಸೃಷ್ಟಿಸಿದೆ. ಆರದಿರುವ ನಂದಾದೀಪದ ಪವಾಡವು ಕೇವಲ ವಿಸ್ಮಯವಾಗದೆ ದೇವಿಯ ಅಖಂಡ ಅಸ್ತಿತ್ವದ ದಾರ್ಶನಿಕ ಮಹತ್ವವನ್ನು ಹೊಂದಿದೆ. ತಳವಾರ ಮನೆತನದವರು ಬಾಳೆಕಂದು ಕಡಿದ ನಂತರವೇ ಅವಕಾಶ ನೀಡುವ ವಿಧಿಯ ಹಿಂದೆ ದೇವಿಯ ಉಗ್ರ ಶಕ್ತಿಯನ್ನು ಸಮತೋಲನಗೊಳಿಸುವ ಮತ್ತು ಭಕ್ತರ ರಕ್ಷಣೆಯನ್ನು ಖಚಿತಪಡಿಸುವ ಧಾರ್ಮಿಕ ಉದ್ದೇಶ ಅಡಗಿದೆ. ಅತ್ತೆ ಸೊಸೆ ಮತ್ತು ಕಳ್ಳರ ಕಥೆಗಳು ದೇವಾಲಯವು ಕೇವಲ ಪೂಜಾ ಸ್ಥಳವಲ್ಲ, ಅದು ನೈತಿಕತೆ ಮತ್ತು ಧರ್ಮವನ್ನು ಸ್ಥಾಪಿಸುವ ದೈವಿಕ ನ್ಯಾಯಾಲಯವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ದೃಢಪಡಿಸುತ್ತದೆ. ಈ ಎಲ್ಲ ಅಂಶಗಳು ಹಾಸನಾಂಬೆ ದೇವಸ್ಥಾನವನ್ನು ಕರ್ನಾಟಕದ ಅತ್ಯಂತ ನಿಗೂಢ ಮತ್ತು ಪೂಜ್ಯ ಕ್ಷೇತ್ರಗಳಲ್ಲಿ ಒಂದಾಗಿಸಿದೆ. ಸ್ನೇಹಿತರೆ, ಇದಿಷ್ಟು ತಾಯಿ ಹಾಸನಾಂಬೆ ದೇವಿಯ ಬಗ್ಗೆ ನಮಗೆ ತಿಳಿದಷ್ಟು ಮಾಹಿತಿಯಾಗಿದೆ. ಯಾರೆಲ್ಲರೂ ದೇವಿಯ ದರ್ಶನ ಭಾಗ್ಯವನ್ನು ಪಡೆದವರು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮೊಂದಿಗೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹದೇ ಮತ್ತೊಂದು ಪ್ರಸಿದ್ಧ ದೇವಾಲಯದ ರೋಚಕ ಪೌರಾಣಿಕ ಕಥೆಗಳು ಮತ್ತು ಇತಿಹಾಸಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಶ್ರೀ ಹಾಸನಾಂಬೆ ದೇವಿಯ ಕೃಪಕಟಾಕ್ಷ ಸದಾ ನಿಮ್ಮೆಲ್ಲರ ಮೇಲಿರಲಿ. ವಂದನೆಗಳು.